ಗ್ರಾಮಗಳ ಮುಖಂಡರ ಒಗ್ಗಟ್ಟಿನಿಂದ ಕೆರೆ ಕಟ್ಟೆಗಳು ನಿರ್ಮಾಣವಾಗುತ್ತವೆ, ಗುಡಿ ಗೋಪುರಗಳು ಉದ್ಭವಿಸುತ್ತವೆ, ಗ್ರಾಮಗಳು ಅಭಿವೃದ್ಧಿಯಾಗುತ್ತವೆ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಭಕ್ತರಹಳ್ಳಿ ಗ್ರಾಮದಲ್ಲಿ ಶ್ರೀ ಎಲ್ಲಮ್ಮ ದೇವಾಲಯದ ಪ್ರಾಣ ಪ್ರತಿಷ್ಠಾಪನೆಯ ಮಹೋತ್ಸವದಲ್ಲಿ ಎಲ್ಲಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದರು. ಪ್ರತಿಯೊಬ್ಬರು ಒಗ್ಗಟ್ಟಿನಿಂದ ಶ್ರಮ ವಹಿಸಿದ್ರೆ, ಪ್ರತಿಯೊಬ್ಬರು ನನ್ನ ಕೆಲಸ ಎಂದು ಒಗ್ಗಟ್ಟಿನಿಂದ ಕಾರ್ಯನಿರ್ವಹಿಸಿದ್ರೆ ಏನು ಬೇಕಾದರೂ ಸಾಧಿಸಬಹುದು ಎಂಬುದಕ್ಕೆ ಈ ಗುಡಿ ಗೋಪುರದ ನಿರ್ಮಾಣವೇ ಸಾಕ್ಷಿ. ದೇವಾಲಯದ ಕಾರ್ಯ ಒಬ್ಬರಿಂದ ಇಬ್ಬರಿಂದ ಸಾಧ್ಯವಾಗುವುದಿಲ್ಲ, ಪ್ರತಿಯೊಬ್ಬರ ಸಹಕಾರದಿಂದ ದೇವಾಲಯದ ಕಾರ್ಯ ನಡೆಯುತ್ತದೆ. ಎಲ್ಲಮ್ಮ ದೇವಿಯ ಆಶೀರ್ವಾದ ನಮ್ಮೆಲ್ಲರ ಮೇಲೆ ತೋರಲಿ, ತನ್ನ ಭಕ್ತಾದಿಗಳಿಗೆ ಆರೋಗ್ಯ, ಮಳೆ, ಬೆಳೆಯ ಭಾಗ್ಯ, ಶಾಂತಿ, ನೆಮ್ಮದಿ ನೀಡಲಿ ಎಂದು ಪ್ರಾರ್ಥಿಸಿದರು. ಭಕ್ತರಹಳ್ಳಿ ಗ್ರಾಮದ ಎಲ್ಲಮ್ಮ ದೇವಿಗೆ ಬೆಳಗ್ಗೆಯಿಂದಲೇ ಹೋಮ, ಹವನ, ಪೂಜೆ ಕೈಂಕರ್ಯಗಳೊಂದಿಗೆ ಈ ಪವಿತ್ರ ಕಾರ್ಯ ಆರಂಭವಾಯಿತು. ಸುತ್ತಲಿನ ಗ್ರಾಮಗಳಿಂದ ಸಾವಿರಾರು ಭಕ್ತರು ಆಗಮಿಸಿದ್ರು. ಇನ್ನು ಗ್ರಾಮದ ಮಹಿಳೆಯರು ಎಲ್ಲಮ್ಮ ದೇವಿಗೆ ತಂಬಿಟ್ಟಿನ ದೀಪಗಳನ್ನು ಬೆಳಗಿದ್ರು. ವಿದ್ಯುತ್ ದೀಪಾಲಂಕಾರ, ಹೂವಿನ ಹಾರಗಳು ರಾರಾಜಿಸುತ್ತಿದ್ದವು. ದೇವಿಯ ದರ್ಶನಕ್ಕಾಗಿ ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಭಕ್ತಾದಿಗಳು ಮಹಾಮಂಗಳಾರತಿ ಪಡೆದು ತೀರ್ಥ ಪ್ರಸಾದ ಪಡೆದುಕೊಂಡ್ರು. ಇನ್ನು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ವಿ ಮುನಿಯಪ್ಪ, ಭಕ್ತರಹಳ್ಳಿ ಮುನೇಗೌಡ, ಚಿದಾನಂದಮೂರ್ತಿ, ಕಾಂಗ್ರೆಸ್ ಮುಖಂಡ ಡಾಕ್ಟರ್ ವಿಶ್ವನಾಥ್, ಗ್ರಾಮ ಪಂಚಾಯಿತಿ ಸದಸ್ಯ ಅಂಬಿಕಾ ಮುನಿಸ್ವಾಮಿ, ವೈ ವೆಂಕಟಪ್ಪ, ಮುನಿಕೃಷ್ಣಪ್ಪ, ನಾರಾಯಣಸ್ವಾಮಿ, ದೇವರಾಜ್, ಹೇಮಂತ್ ಕುಮಾರ್, ಮಧುಗೌಡ, ಮಳಮಾಚನಹಳ್ಳಿ ರಮೇಶ್, ಮುನಿರಾಜು, ಸಂತೋಷ್, ನಿರಂಜನ್ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ ಚಿಕ್ಕತೇಕಹಳ್ಳಿ ಡಿ ಶಿವಕುಮಾರ್.
ಒಗ್ಗಟ್ಟಿನ ಒಂದು ಪ್ರಯತ್ನದಿಂದ ಏನಪ್ಪಾ ಆಗ್ತದೆ ಅಂದ್ರೆ ಈ ರೀತಿಯಿಂದ ಒಂದು ಒಳ್ಳೆ ಕೆಲಸ ಆಗ್ತದೆ, ಕೆರೆ ಕಟ್ಟೆಗಳ ನಿರ್ಮಾಣ ಆಗ್ತದೆ, ದೇವಸ್ಥಾನಗಳ ನಿರ್ಮಾಣ ಆಗ್ತದೆ, ಊರು ಚೆನ್ನಾಗಿರ್ತದೆ. ಹೆಂಗ್ ಚೆನ್ನಾಗಿರ್ತದೆ ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ, ನನ್ನದು ಅಂತ ನಾವು ಜವಾಬ್ದಾರಿ ತಗೊಂಡು ಕೆಲಸ ಮಾಡಿದ್ರೆ ಏನ್ ಕೆಲಸ ಬೇಕಾದ್ರೂ ಸಾಧನೆ ಆಗ್ತದೆ. ಆ ರೀತಿಯಾಗಿ ಇಲ್ಲಿ ನೆರೆದಿರಂತ ಎಲ್ಲ ಮುಖಂಡರು ಮತ್ತೆ ಎಲ್ಲಮ್ಮ ದೇವಸ್ಥಾನದ ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು ಜವಾಬ್ದಾರಿ ತಗೊಂಡು ಊರಿನಲ್ಲಿ ಪ್ರತಿಯೊಬ್ಬರ ಹತ್ರನೂ ಸಹ ತಮ್ಮ ಸಮಯನ ಮುಡುಪಿಟ್ಟು ಯಾರ್ಯಾರು ಸಹಾಯ ಮಾಡ್ತಾರೆ, ತಾವು ಸಹ ಗ್ರಾಮದಿಂದ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗ್ಲಿ, ಪುನರ್ ಪ್ರತಿಷ್ಠಾಪನೆ ಆಗ್ಲಿ, ಇದು ಸಾರ್ವಜನಿಕರಿಗೆ ಸೇವೆಗೆ ಸಮರ್ಪಣೆ ಆಗ್ಲಿ, ಆ ತಾಯಿಯ ಆಶೀರ್ವಾದ ಎಲ್ರಿಗೂ ಆಗ್ಲಿ ಅಂತೇಳಿ ಇಷ್ಟೊಂದು ಒಂದು ವೈಭವಿತ ಒಂದು ಕಟ್ಟಡ ನಿರ್ಮಾಣ ಮಾಡಿ ದೇವ್ರಿಗೆ ಇವತ್ತು ಪ್ರಾಣ ಪ್ರತಿಷ್ಠೆ ಮಾಡ್ತಾ ಇರೋಂಥದ್ದು. ಈ ಒಂದು ಧಾರ್ಮಿಕ ಕಾರ್ಯ ಬಹಳಷ್ಟು ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಆ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕರ ಸೇವೆಗೂ ಸಹ ಇವತ್ತು ಅವಕಾಶ ಆಗಿರೋಂಥದ್ದು. ಆ ನಿಟ್ಟಿನಲ್ಲಿ ಆ ತಾಯಿ ಎಲ್ಲಮ್ಮ ಎಲ್ರಿಗೂ ಸಹ ಶುಭ ಹಾರೈಸ್ಲಿ, ಇದಕ್ಕಾಗಿ ಶ್ರಮಿಸಿದಂಥವ್ರಿಗೂ ಸಹ ದೇವರು ಆಶೀರ್ವದಿಸ್ಲಿ. ಎಲ್ಲ ಸಾರ್ವಜನಿಕರು ಭಕ್ತಾದಿಗಳಿಗೆ ದೇವ ತಾಯಿಯ ಕೃಪೆಯಿಂದ ಈ ಬಾರಿ ಹೆಚ್ಚು ಮಳೆ ಬೆಳೆ ಆಗ್ಲಿ, ಒಳ್ಳೇದಾಗ್ಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ನಮ್ಮನ್ನು ಕರೆದು ಇಲ್ಲಿ ಗೌರವಿಸಿರ್ತೀರಿ. ತಮಗೂ ಸಹ ಧನ್ಯವಾದಗಳನ್ನ ತಿಳಿಸಿ ಎಲ್ರಿಗೂ ಶುಭ ಆಗ್ಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ. ನಮಸ್ಕಾರ.
ಹಲವಾರು ವರ್ಷಗಳಿಂದ ನಿಂತೋಗಿತ್ತು ಈ ಒಂದು ದೇವಾಲಯ. ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಈ ಒಂದು ದೇವಾಲಯ ನಡೀತಾ ಇರೋದು. ಈ ದೇವಾಲಯ ನಡಿಬೇಕಾದ್ರೆ ನಮ್ಮ ಪೂಜ್ಯರು, ನನ್ನ ಪೂಜ್ಯರಾದಂಥ ಮುನಿಯ ಮುನಿಯಪ್ಪನ ಹತ್ರ ಹೋದಾಗ ಸುಮಾರು ಎರಡು ಮೂರು ಬಾರಿ ನಾವು ದೇವಾಲಯ ನಿಂತೋಗಿದೆ, ಇದಕ್ಕೆ ಏನಾದ್ರು ಸಹಾಯ ಹಸ್ತ ನೀಡಬೇಕಂತ ನಾವು ಕೇಳಿದಾಗ ಸುಮಾರು ಮೂರು ಬಾರಿ ನಮ್ಮ ಮುನಿಯಪ್ಪಣ್ಣವರು ಈ ಒಂದು ದೇವಾಲಯಕ್ಕೆ ಅವರ ಅಭಿವೃದ್ಧಿ ನಿಧಿಯಲ್ಲಿ ಒಂದು ದೇಣಿಗೆಯನ್ನ ನೀಡಿ ಈ ಒಂದು ದೇವಾಲಯ ನಿರ್ಮಾಣಕ್ಕೆ ಹೆಚ್ಚಿನ ಒಂದು ಸಹಕಾರ ನೀಡಿದ್ದಾರೆ. ನಿಜವಾಗ್ಲೂ ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಸಹಕಾರವನ್ನು ನಾವು ನೆನೆಯಲೇಬೇಕು. ಹಾಗೆ ಈ ಒಂದು ದೇವಾಲಯ ನಿರ್ಮಾಣ ಆಗ್ಬೇಕಾದ್ರೆ ಹಲವಾರು ದಾನಿಗಳು ಕೊಡುಗೆಯಿಂದ ಈ ಒಂದು ದೇವಾಲಯ ನಿರ್ಮಾಣ ಆಗಿದೆ. ನಿಜವಾಗ್ಲೂ ಈ ಒಂದು ದೇವಾಲಯ ಇವತ್ತು ನೋಡಿದ್ರೆ ಒಂದು ಸುಂದರವಾದ ದೇವಾಲಯ ಆಗಿ ಮೂಡಿ ಬಂದಿದೆ. ಈ ಒಂದು ದೇವಾಲಯ ನಿರ್ಮಾಣ ಆಗ್ಬೇಕಾದ್ರೆ ಎಷ್ಟೋ ಜನರ ಭಕ್ತಾದಿಗಳ ಸಹಾಯ ಹಸ್ತದಿಂದ ಇವತ್ತು ಈ ಒಂದು ದೇವಾಲಯ ನಿಂತಿದೆ. ವಿಶೇಷವಾಗಿ ಇವತ್ತು ಈ ಒಂದು ದೇವಾಲಯ ಚೆನ್ನಾಗಿ ಆಗಿದೆ. ಈ ಒಂದು ಪೂಜಾ ಕೈಂಕರ್ಯಗಳು ನಿನ್ನೆಯಿಂದ ನಡೀತಾ ಇದೆ, ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ. ಮತ್ತೆ ಈ ಒಂದು ಟ್ರಸ್ಟಿನ ಎಲ್ಲಾ ಸದಸ್ಯರುಗಳು, ಈ ಒಂದು ಗ್ರಾಮದ ಎಲ್ಲಾ ಗ್ರಾಮಸ್ಥರುಗಳು ಸೇರಿ ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮ ನಮ್ಮನ್ನು ಕರೆದು ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತಾಡ.